ನಿಮ್ಮೊಂದು ಲವ್ ಎಪಿಸೋಡ್ ಏನೋ ಹೇಳಿದ್ರಿ ನೀವು.
ಏನು?
ಇಬ್ಬರು ಹೇಗೆ ಭೇಟಿಯಾಗಿದ್ರಿ, ಹೇಗೆ ಪ್ರೇಮಾಂಕುರ ಆಯಿತು?
ನಮಗೆ ಸಾಮಿಲ್ಲ ಅಂತ ಅವ್ರ ಪಿಕ್ಚರ್ ಅದು. ಅವ್ರ ಪಿಕ್ಚರಲ್ಲಿ ಫಸ್ಟ್ ಫಸ್ಟ್ ನಾನು ಮೇಕಪ್ ಮಾಡಿಕೊಂಡು ಒಳಗಡೆ ಹೋಗಬೇಕು. ಅಲ್ಲಿ ಪಂಡ್ರಿಬಾಯಮ್ಮ ಕೆಳಗಡೆ ಕೂತಿದ್ದಾರೆ, ಎದುರುಗಡೆ ಒಂದು ಕ್ಲೋಸ್ಡ್ ಇದು door. The door opened and a very cruel looking man ಹೀಗೆ ಸ್ಟೆಪ್ ಇನ್, ಅಮ್ಮ ಅಂದರು. ಇಂಥ ಭಯಂಕರವಾದ ಒಂದು ಮೇಕಪ್ಪಲ್ಲಿ if you could bring so much love, he must be a good man. First impression ನನಗೆ ಇವ್ರದ್ದು ಅಲ್ಲೇ ಆಗಿ.
ನಾ ಹಾಡಿದ ಮೊದಲ ಹಾಡು.
ಸುದರ್ಶನ್ ಅವರು ನೈಸ್ ಪರ್ಸನ್, ಸಾಧು ಸಜ್ಜನ, ನನಗೆ ಗೊತ್ತಿರೋ ಹಾಗೆ. ನೀವು ಭಯಂಕರ ಗಯ್ಯಾಳಿ ಅಂತ ಹೌದಾ?
ಹೌದು
ಹ?
ಹೌದು.
ಅದು ಹೆಂಗೆ ಮ್ಯಾಚ್ ಆಯ್ತು?
ಅಂದ್ರೆ ಅವರನ್ನು ನೋಡಿದಾಗ ನಾನು I lost all my that boyishness and all that.
ನಿಮ್ಮೊಂದು ಲವ್ ಎಪಿಸೋಡ್ ಏನೋ ಹೇಳಿದ್ರಿ ನೀವು.
ಏನು?
ಇಬ್ಬರು ಹೇಗೆ ಭೇಟಿಯಾಗಿದ್ರಿ, ಹೇಗೆ ಪ್ರೇಮಾಂಕುರ ಆಯಿತು?
ಇವ್ರದಾ? ಹೌದ್ರಿ.
ಒಂದು ಇನ್ಸಿಡೆಂಟ್, ನಾವು ಅಲ್ಲಿಗೆ ಬರೋಣ.
ಅಂದ್ರೆ
ಈ ಕಣ್ಣೀರು ಇದೆಲ್ಲ ಇಲ್ಲಿ
ಬೇಡ ಬೇಡ. ನಮಗೆ ಸಾಮಿಲ್ಲ ಅಂತ ಅವ್ರ ಪಿಕ್ಚರ್ ಅದು. ಅದೇ ಅವ್ರ ಪಿಕ್ಚರಲ್ಲಿ ಫಸ್ಟ್ ಫಸ್ಟ್ ನಾನು ಮೇಕಪ್ ಮಾಡಿಕೊಂಡು ಒಳಗಡೆ ಹೋಗಬೇಕು. ಯೂಶ್ವಲಿ ನಾವು ಮಾಡ್ತೀವಲ್ಲ, ಆಚೆ ನಿಂತ್ಕೊಂಡು ನಮಸ್ಕಾರ ಮಾಡಿಬಿಟ್ಟು ಆಮೇಲೆ ಬರ್ತೀವಿ ಒಳಗಡೆ. ಆವಾಗ ಲೈಟ್ಸ್ ಎಲ್ಲ ಹಾಕಿರಲಿಲ್ಲ, ಬಟ್ ನಾನು ಎಂಟ್ರ್ ಆಗಿದ್ದು the camera was not facing away from me.
ಹ್ಮ್ ಹ್ಮ್
ಅದು it was there. ಅಲ್ಲಿ ಪಂಡ್ರಿಬಾಯಮ್ಮ ಕೆಳಗಡೆ ಕೂತಿದ್ದಾರೆ, ಎದುರುಗಡೆ ಒಂದು ಕ್ಲೋಸ್ಡ್ ಇದು ಡೋರ್.
ಹ್ಮ್
ಸರಿ, ನಾನು ಒಳಗಡೆ ಹಿಂಗೆ ಕಾಲಿಟ್ಟೆ ನಮಸ್ಕಾರ ಮಾಡಿಬಿಟ್ಟು, lights on, fans off, lights on ಅಂದರು. So it's going to start. ಅಲ್ಲೇ ನಿಂತ್ಕೊಂಡಿದ್ದೆ. ಆವಾಗ ಇದಕ್ಕೆ ಓಕೆ ಆ್ಯಕ್ಷನ್ ಅಂದ ಕೂಡಲೇ the door opened and a very cruel looking man ಹೀಗೆ ಸ್ಟೆಪ್ ಇನ್, ಅಮ್ಮ ಅಂದರು. ಯಾರಿಗೆ? ಪಂಡ್ರಿಬಾಯಮ್ಮಗೆ.
ಓಕೆ.
ಆ ಕ್ಷಣ ನಾನು ಅನ್ಕೊಂಡೆ, ಇಷ್ಟೆಲ್ಲ ಕ್ರೂರವಾಗಿ ಇಷ್ಟು ದೊಡ್ಡ ಇದೆಲ್ಲ ಇಡ್ತಾರಲ್ಲ,
ಹ್ಮ್ ಹ್ಮ್
ಹುಬ್ಬು ಗಿಬ್ಬೆಲ್ಲ ದೊಡ್ಡದಾಗಿ, ಇಂಥ ಭಯಂಕರವಾದ ಒಂದು ಮೇಕಪ್ಪಲ್ಲಿ if you could bring so much love, he must be a good man.
ಹುಬ್ಬು
First impression ನನಗೆ ಇವ್ರದ್ದು ಅಲ್ಲೇ ಆಗಿದೆ.
S S S.
And it proved <laughs> he was a very good man, very kind. Yes.
ಫಸ್ಟ್ ಎಕ್ಸ್ಪ್ರೆಸ್ ಮಾಡಿದ್ದು ಯಾರು?
<laughs> ನಾನು.
ಹೆಂಗೆ ಅದು?
ಅಯ್ಯೋ, ನನಗೆ ಅದಕ್ಕೆ ಹೇಳಕ್ಕೆ ಇವಾಗ ಒಂಥರ ಆಗುತ್ತೆ.
ಹೇಳಿ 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 ಹೇಳಿ.
ನೋಡಿ, ಅವರು ಒಂದು ಫಂಕ್ಷನ್ಗೆ ಕರ್ಕೊಂಡು ಹೋಗೋಕ್ಕೋಸ್ಕರ ಬಂದಿದ್ರು ನಮ್ಮ ಯಜಮಾನ್. ಅಫ್ಕೋರ್ಸ್ ಅವಾಗ ನನ್ನ ಯಜಮಾನ್ರಲ್ಲ, ಅವ್ರನ್ನ ಯಾರೋ ಕರ್ಕೊಂಡು ಹೋಗಿ ಬಂದಾಗ ಅವ್ರು ಹೇಳಿದ್ರು, ಪಕ್ಕದ ರೂಮಲ್ಲೇ ಶೈಲಶ್ರೀ ಅಂತ ಇದ್ದಾರೆ, she's also very big actress. ಅವ್ರನ್ನು ಅದು ಒಂದು ಏನು ಅದೇ, she's also here and ಅವ್ರನ್ನೂ ಕರ್ಕೊಂಡು ಹೋಗ್ಬೋದಲ್ಲ ಅಂತ. ಅವ್ರಿಗೆ they didn't want me. I don't know why. ಸರಿ, ಏನು ಮಾಡೋದು, ಇವ್ರು ಹೇಳ್ತಾ ಇದ್ರಲ್ಲ ಅಂತ, ಸರಿ ಬರಲಿ ಅವರು. ನಾನು ಅಲ್ಲಿ ಹೋಗಿದ ಕೂಡಲೇ I could understand they did not want me. ಆಮೇಲೆ ಇವ್ರಿಗೆ ಮಾತಾಡೋಕ್ಕೆ ಹೇಳಕ್ಕೆ ಮುಂಚೆ ಹೇಳಿದರು, ಇವರು ಮಾತಾಡಿದರು. ಆಮೇಲೆ "Shylashri, you also speak" ಇವರು. ಸರಿ, ಮಾತಾಡಿ. ನನಗೆ by that time I understood them. I said, ನೋಡಿ, ಎಕ್ಸ್ಕ್ಯೂಸ್ ಮೀ, ಆ್ಯಂಡ್ ಅವರು, the president, he spoke in English.
ಹಾಂ ಹಾಂ
He said, "Excuse me, I am not so well versed in Kannada, but since the president spoke in English, I hope I too can speak in English" ಅಂದ್ಬಿಟ್ಟು ಶುರು ಮಾಡಿದೆ. ಎಲ್ಲರೂ ಚಕ್ಕತ್ತಾಗ್ಬಿಟ್ರು, ಇದೇನು ಇವಳು ಹೀಗೆ. ಆಮೇಲೆ ಹೇಳಿದ್ರು, "You are speaking Roman English" ಅಂತ. <laughs> ನನಗೆ ಗೊತ್ತಿರಲಿಲ್ಲ ಅದು. Speaking very good English. Recently ಕೂಡ ಅವ್ರು ಹೇಳಿದ್ರು, ಒಬ್ಬ assistant director, "She speaks Roman English, you know." ಹಾಗೆ ಅಲ್ಲಿ ಹೋಗಿ ಮಾತಾಡಿ, then I said, they said, ಕನ್ನಡದ ಹುಡುಗಿ ಅಂತ ನಾನು ನೀವು ಹೇಳಲಿಲ್ಲ, but I am telling you, I don't say I am a ಕನ್ನಡದ ಹುಡುಗಿ ಆರ್ ಎನಿ ಅದರ್ ಹುಡುಗಿ. I am an Indian and I am very happy and very very proud to say that I am an Indian. ಅದನ್ನು ಭಾಳ ಇಂಪ್ರೆಸ್ ಆಗಿತ್ತು ಎಲ್ಲರಿಗೂ. ಸೊ ಹಾಗೆ ಶುರು ಆಯಿತು ನನ್ನ ಕನ್ನಡ ಇದು ಇಂಡಸ್ಟ್ರಿ.
ಓಕೆ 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 ಹಾಂ
ಆಮೇಲೆ ನಮ್ಮ ಯಜಮಾನ್ರಿಗೂ ನನಗೂ ಇದು ಅದೇ ಫಸ್ಟ್ ಇದು ಏನಪ್ಪ ಅಂದರೆ, ಅವರು ಶೂಟ್ ಮಾಡಿಬಿಡ್ತಾರೆ. ಯಾರು, ರಾಜೇಶ್, ಹೀಸ್ ಇದು ಏನು ಅರೆ police officer. This man has killed the ಇದು, ಅವ್ರ ಅಮ್ಮನ್ನ ಬಲಾತ್ಕಾರ ಮಾಡಕ್ಕೆ ಬಂದಿದ್ದ ಇವನ್ನ ಕೊಂದ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ the mother says, "You go away, they will take you" ಅಂತ. ಸೊ ಇವರು ಓಡ್ ಬಂದ್ಬಿಟ್ಟಿರ್ತಾರೆ. ಅಲ್ಲಿ he meets me. I am ಕಾಡು ಇವ್ರನ್ನ ಮಗಳು. ಸೊ ಬಂದ ಕೂಡಲೇ ಇವರೆಲ್ಲ ಬಿದ್ದಿರ್ತಾರೆ. ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ, ಅದು ಬೇರೆ ಕತೆ. ಅಂದೆ ಅವರು ಇಲ್ಲಿಂದ ಹೋಗಿದಾರಲ್ಲ, ಮತ್ತೆ ಬರಬೇಡಪ್ಪ ಇಲ್ಲಿ ಅಂತ ಅಮ್ಮ ಹೇಳ್ಬಿಟ್ಟಿದ್ದಾಳೆ, ಯಾ ಪಂಡ್ರಿಬಾಯಮ್ಮ. ಆದರೆ ಇವರು ಬಂದಿದ್ದಾರೆ. ಬಂದಾಗ ನಾನೇನು ಮಾಡ್ತೀನಿ, ಇವ್ರು ಹಿಂದೆ ಹಿಂದೆ ಬರ್ತಾಯಿದ್ರು. ಅಲ್ಲಿ ಬಂದ ಕೂಡಲೇ ನೋಡಿಬಿಟ್ಟು ಅಣ್ಣ ಹೇಳ್ತಾನೆ, "ಅಲ್ಲೇ ಇರು, ಎಲ್ಲೂ ಹೋಗಬೇಡ, ನಾನು I arrest you, but one thing, ನೀನು ಯಾತಕ್ಕೋಸ್ಕರ ಈ ಕೊಲೆ ಮಾಡಿದೆ ಅನ್ನೋದಕ್ಕೆ there is a proof. I will arrest you, but I see that you will be released because what you did is right thing" ಅಂತಲ್ಲ. ತಾಯಿ ಹೇಳ್ತಾರೆ, "Don't believe him, don't believe him, you run away, run away" ಅಂತ. ಸೊ ಇವರು "You run away" ಅಂದ್ಕೂಡಲೇ ನಾನು ಏನು ಮಾಡ್ತೀನಿ, ಆವಾಗ ಅವರು "If you run, I shoot you" ಅಂತಾರೆ. ಸೊ ನಾನು ನನ್ನ ಗನ್ ತಗೊಂಡ್ಬಿಡ್ತೀನಿ. "If he shoots, I will shoot him" ಅಂದ್ಕೊಂಡು. ಸೊ ಒಂದು ಶಾಟ್ ಅವರು ಹೊಡೆದಿದ ತಕ್ಷಣ ನಾನು ಶೂಟ್ ಮಾಡ್ತೀನಿ. ಅದು ಸದ್ಯ ಯಾರಿಗೂ ಹೊಡೀಲಿಲ್ಲ. ಬಟ್ ಅವರು ನನಗೆ ಇನ್ ರಿಟರ್ನ್ ಹೊಡೆದಿದ್ದು, ನಾನು ಬಿದ್ನ, ಅವ್ರು ಬಿದ್ನ, ಹಾಂ, ರಿಟರ್ನ್ ಹೊಡೆದು ಆಮೇಲೆ ನಾನು ಬಿದ್ದುಬಿಟ್ಟಿದ್ದೆ. ಬಿದ್ದುಬಿಟ್ಟಿದ್ರೆ ಅವರು ನನ್ನ ಹೆಸ್ಕೊಂಡು, ಅದೇ ನನ್ನ ಹೆಸರೇನು ಅದನ್ನು ಹೇಳಿ ಹೇಳಿ ಅಳ್ತಾ ಇದ್ದಾರೆ. ನಾನು ಕಣ್ಬಿಟ್ಟು ನೋಡ್ತಾ ಇದ್ದೇನೆ, ಇವ್ರು ಅಳೋದು ಸರಿ ಇಲ್ವಲ್ಲ. So "Okay sir, I am ready, ಇದು ಹರಿದೋಗಿದೆ, ನಾನು ಸ್ಟಿಚಸ್ ಹಾಕೊಂಡು ಬರ್ತೀನಿ" ಅಂತ ಒಳಗಡೆ ಬಂದರು. ನಾನು ಹಿಂದೆನೇ ಬಂದೆ. "ಮಿಸ್ಟರ್ ಸುದರ್ಶನ್, ಏನೋ ಇವತ್ತೇನು ಬಳಿ ಬಳಿ" ಅಂತ ಇವ್ರು ಅಳಬೇಕು. It was not natural. See, suppose I am really your wife. ಅಲ್ಲಿ ಬಂತು ನೋಡಿ ನಮ್ಮ ರಿಯಲ್ ಲೈಫ್ದು.
ಓಕೆ ಓಕೆ
ಆಮೇಲೆ ಆಮೇಲೆ ಅನ್ಕೊಂಡಿದ್ದೆಪ್ಪ, ನನ್ನ ಬಾಯಲ್ಲೇ ಹೇಳಿಸ್ಬಿಟ್ಟಿಯಲ್ಲ ನೀನು ಆವಾಗಲೇ. If I am really your wife and I got shot, how will you cry? You should think like that, then only you will cry correctly ಅಂತ ನಾನು. "I will try" ಅಂದರು ಇವರು. He such a big artist at that time itself. ಆಮೇಲೆ ಮೇಕಪ್ ಮ್ಯಾನೆಲ್ಲ, என்ன என்ன சார், நேத்திக்கு வந்த பொண்ணு அது சொல்லுது, நீங்கள் சரி சரி நீங்கள். இல்லை இல்லை, அவங்க சொல்கிறது சரிதான்.
Such a nice person he was.
ಸರಿ, ಸುದರ್ಶನ್ ಅವರು ನೈಸ್ ಪರ್ಸನ್, ಸಾಧು ಸಜ್ಜನ ನನಗೆ ಗೊತ್ತಿರೋ ಹಾಗೆ. ನೀವು ಭಯಂಕರ ಗಯ್ಯಾಳಿ ಅಂತ, ಹೌದಾ?
ಹೌದು ಹೌದು.
ಅದು ಹೆಂಗೆ ಮ್ಯಾಚ್ ಆಯ್ತು?
ಅಂದರೆ ಅವರನ್ನು ನೋಡಿದಾಗ ನಾನು I lost all my that ಇದು that boyishness and all that. I really like him very much. And all the time we were talking about music, this, that and all. One very big lady artist, she told my father in law, you see, ಇದು ನಿಮ್ಮ ಮಗ ಆ ಹುಡುಗಿ ಜೊತೆ ಓಡಾಡ್ತಾ ಇದ್ದಾನೆ, ಆದಷ್ಟು ಬೇಗ ನಿಮ್ಮಿದ್ರಲ್ಲಿ ಒಬ್ಬರನ್ನ ನೋಡಿ ಮದುವೆ ಮಾಡಿಬಿಡಿ ಅಂತ. ಅದಕ್ಕೆ ನಮ್ಮ ಮಾವ ಹೇಳಿದ್ರಂತೆ, ಇಲ್ಲ ಇಲ್ಲ, Sudarshan is old enough to know, and apart from that, that girl, she is very good, she is not like that ಅಂದ್ಬಿಟ್ರಂತೆ. ಇದನ್ನು ಅವರು ದೊಡ್ಡಮ್ಮ, ಇವರು ದೊಡ್ಡಮ್ಮ ಹೇಳಿ, ಯಾಕೆ ಅವರು ಮದುವೆ ಮಾಡ್ಕೋಬಹುದಲ್ಲ, ಆ ಹುಡುಗಿನ ಒಳ್ಳೆ ಹುಡುಗಿನೇ ಮದುವೆ ಮಾಡ್ಕ. ಇಲ್ಲ, ಆ ಹುಡುಗಿ, ನಾನು ನಟಿ, ಅವ್ರು ನಟ, ನಾನು ಒಬ್ಬ ನಟನ್ನ ಮದುವೆ ಮಾಡಿಕೊಂಡ್ರೆ ನಾಳೆ ನನ್ನ ತಂಗಿಗೆ ಒಳ್ಳೆ ವರ ಸಿಗ್ತಾರೋ ಇಲ್ವೋ, ಸೊ ನನ್ನ ತಂಗಿ ಮದುವೆ ಆದಮೇಲೆ ನಾನು ಮಾಡ್ಕೋತೀನಿ ಅಂದರೆ, ಹೌದಾ, ಸರಿ ಸರಿ, ಅದು ಒಳ್ಳೆ ಇದೆ, ಪರವಾಗಿಲ್ಲ ಆ ಹುಡುಗಿ ಅದೇ.
ನಾಗೇಂದ್ರ ರಾಯರು ಒಪ್ಕೊಂಡ್ರು.
ಹಾಂ, ಆವಾಗಲೇ ನಾನು ಫಸ್ಟ್ ಟೈಮ್ ಹೋದಾಗಲೇ ನನ್ನ ಕಸಿನ್ಸ್ ಎಲ್ಲ ಅಲ್ಲಿ ಕೂತಿದಾರಲ್ಲ, ಅವರೇ ಪಿತಾಮಹ ಇದಕ್ಕೆ ಕನ್ನಡ ಇಂಡಸ್ಟ್ರಿಗೆ, ಹೋಗು ಅವ್ರ ಕಾಲು ಹೋಗಿ ಬಿದ್ದು ಬಿದ್ದು ಅವ್ರು ನಮಸ್ಕಾರ ಮಾಡೋದು. ಸರ್ ನಿಮಗೆ ಅಯ್ಯೋ ಹೇಳಮ್ಮ ಹೇಳಮ್ಮ, ಅವ್ರಿಗೆ ಅದರ ಲೇಡೀಸ್ ಕಾಲಿಗೆ ಬೀಳೋದು ಅದೆಲ್ಲ ಅವ್ರಿಗೆ ಇದು ಹಂಗೆಲ್ಲ. ಇಲ್ಲಮ್ಮ ಪರವಾಗಿಲ್ಲ, ಸರಿ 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 ಸರ್, ನಾನು I have come to, ಅಂದರೆ ಕನ್ನಡ ಸರಿಯಾಗಿ ಬರಲ್ಲ ಸರ್, ನಾನು come to act in Kannada film, I want your blessing sir. ಆಯ್ತಮ್ಮ ಆಯ್ತು, ಚೆನ್ನಾಗಿರಿ ಚೆನ್ನಾಗಿರಿ ಅಂದ್ಬಿಟ್ರು. ಅವಾಗ ಬೇಡ, ಆವಾಗ ಹೇಳಿದ್ರಂತೆ, ಆ ಹುಡುಗಿನ ಒಳ್ಳೆ ಹುಡುಗಿನೇ, ಆದಷ್ಟು ಬೇಗ ಮದುವೆ ಮಾಡ್ಕೊಳ್ಳೋಕೆ ಹೇಳು ಅಂತ. ಆಗ ನನಗೆ ಇದು ನನ್ನ ತಂಗಿ ಮದುವೆ ಆದಮೇಲೆ ನಾನು ಆಗ್ತೀನಿ ಅಂತ ಹೇಳಿದೆ. ಹಾಂ ಅದು ಸರಿನೇ ಅಂದರು.
ಈಗ RN Sudarshan, RN Jayagopal, RN Krishna Prasad.
Krishna Prasad ಅದ RN, ಅವರ ಅಣ್ಣನ ಹೆಸರು ಒಂದು ಕರಿಗಿರಾಚಾರ, ಆ ಥರ ಒಂದು ಹೆಸರು ಬರುತ್ತೆ.
ಓಕೆ ಓಕೆ ಅವರು ಇಂಡಸ್ಟ್ರಿ ಬರಲಿಲ್ಲ.
ಅವರು ಮಾತ್ರ ಇಂಡಸ್ಟ್ರಿಗೆ ಬರಲಿಲ್ಲ.
ಈ ಮೂರು ಇಂಡಸ್ಟ್ರಿ.
ಅವರು ಮಾತ್ರ ದಾಮೋದರ್ ವ್ಯಾಲಿ ಕಾರ್ಪೊರೇಷನ್ ಅಲ್ಲಿ he was a very big engineer.
Okay okay okay.
ಈ only these three people came to this thing.
So ಇವರ ಜೊತೆ ಸಂಪರ್ಕ ತುಂಬ ಚೆನ್ನಾಗಿತ್ತು ನಿಮಗೆ.
ಚೆನ್ನಾಗಿತ್ತು. ನಾನು ಅದು ಮಾತ್ರ ಅಲ್ಲ, ನಾನು when I started doing this ಒಂದು ಇದು ಬಂತಲ್ಲ, ಇವರೆಲ್ಲರೂ ಆ್ಯಕ್ಟ್ ಮಾಡಿದ್ದು, ಅವ್ರಿಗೋಸ್ಕರ ನಾನು ಮೆಡ್ರಾಸಲ್ಲಿ I was selecting people and getting it all dubbed in Kannada.
Thank you.
ಕನ್ನಡದಲ್ಲಿ ಡಬ್ ಮಾಡೋಕ್ಕೋಸ್ಕರ ಅಲ್ಲಿರೋ ಕನ್ನಡಿಗಾಸನ್ನ ಕರೆಸಿ ಅವ್ರಿಗೆ ಇದು ಮಾಡಿ ಕೊಟ್ಟಿದ್ದು ನಾನು. ಆಮೇಲೆ ಅವರು ಹೇಳಿದ್ರು, ಓಕೆಮ್ಮ ಸರಿ. ಹಾಗೆ
ಅವರ ಕುಟುಂಬ ಎಲ್ಲ ಹೇಗಿದೆ ಈಗ?
ಯಾರ್ದು?
ಜಯಗೋಪಾಲ.
ಅವ್ರ ಕುಟುಂಬದಲ್ಲಿ ಸಿ, ಕೃಷ್ಣ ಪ್ರಸಾದ್ ಇದರಲ್ಲಿ Krishna Prasad is no more.
ಕೃಷ್ಣ ಪ್ರಸಾದ್.
His wife is there. His two children are there.
ಚೆನ್ನೈಲಿ ಅದು ಒಂದು ಸ್ಕೂಲ್ ಏನೋ ಮಾಡಿದ್ರು.
ಅವರಿಬ್ರು
ಸ್ಕೂಲ್.
ಸ್ಕೂಲ್ ಮಾಡಿದ್ದು ಜಯಗೋಪಾಲ್ ಅವರದ್ದು ವೈಫ್.
ಜಯಗೋಪಾಲ್.
BVV school, Vidya Vinaya Vinoda school ಮಾಡಿದ್ದು.
ಅದಿದೆ ಈಗ ಮತ್ತೆ ಚೆನ್ನೈನಲ್ಲಿ?
ಇದೆ, ಚೆನ್ನೈನಲ್ಲಿ ಇದೆ. ಬಟ್ ಸ್ಕೂಲ್ ನಡೀತಾ ಇಲ್ಲ ಅಂತ ಕಾಣುತ್ತೆ ಇವಾಗ. ಹೌದು, ಅವ್ರದ್ದು ಒಂದು ಇದು ಮಾಡಿದ್ರು, ಒಂದು ಕಮಿಟಿ ಮಾಡಿದ್ರು.
ಹಾಂ ಹಾಂ
ಆ ಕಮಿಟಿ ಟ್ರಸ್ಟ್ ಮಾಡಿದ್ರು. ಎಸ್, ಟ್ರಸ್ಟ್ ಮಾಡಿದ್ರು. ಆ ಟ್ರಸ್ಟಲ್ಲಿ ನಾವು, ನಮ್ಮ ಯಜಮಾನ್ರು, ನಾನು ಅಂತ 8 ಜನ ಒಟ್ಟು ನಾವೆಲ್ಲ ವೆರ್ ಆಲ್ ಇದು members in that. And every month ನಾವು ಸೈನ್ ಹಾಕ್ತೀವಿ ಅದಕ್ಕೆ. ಹಾಗಿತ್ತು. ಆಮೇಲೆ ಅವರು ಹೋದ ಮೇಲೆ ನಾನು ಇದ್ದೀನಿ ಅದರಲ್ಲಿ. ಸೊ ಹಾಗೆ ಅವರೆಲ್ಲ ಸೇರಿ ಕಮಿಟಿ ಮಾಡಿ ಏನಾದರೂ ಒಂದು if they want to make some proposition, these committee members thing ಇರಬೇಕು ಅಂತ ಆ ಥರ ಹಂಗೆ ಮಾಡಿ.
ಸರಿ,
ನಾವು Ravi, that is Jayagopal son, he's in a very big position in America.
ಹಾಂ ಹಾಂ
His wife also is there. Both of them are doing very well there.
Well settled ಈಗ.
Very well settled, and every month he used to send his chikkappa 10,000 rupees. I didn't know about it.
ಹಾಂ ಹಾಂ ಹಾಂ
<laughs> ಇದು ನೋಡಿದ್ರೆ ಗೊತ್ತಾಯ್ತು, ಇವರು he was sending it. He sent 1 lakh of rupees to me. The moment he heard that I am having cancer ಅಂತ ಗೊತ್ತಾಗಿದ್ದ ಕೂಡಲೇ he has sent that 1 lakh of rupees. Ravi, the Jayagopal son from America.
son
ಇವ್ರೇನು ಮಾಡಿದ್ರು, one lady here, she asked me for a blank check. And then the moment she saw 1 lakh in my thing, she said, I will pull this out. In the meantime, my brother sent 10,000 rupees, 10,000 rupees ಅಂತ 3 months. So ಅದನ್ನು ಸೇರಿಸಿ ತಗೋತೀನಿ ಅಂದ್ಬಿಟ್ರು. ಏನಾದ್ರು ತಗೊಂಡೋಗಿ. ನನಗೆ ಅವರೇ ಹೋದರು, ನಾನು ಹೋಗಬೇಕು ಅಂತಿದ್ದೀನಿ, ನಾನು ಹೋಗ್ತಾ ಇಲ್ಲ, ಯಾರು ಏನು ಬೇಕಾದರೆ ತಗೊಳ್ಳಿ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಅವರು ಅದನ್ನು ತಗೊಂಡ್ರು. ತಗೊಂಡ್ಬಿಟ್ಟು ಇದ್ದಾರೆ. ಅವ್ರ ಹೆಸರೆಲ್ಲ ಬೇಡ, ಅವ್ರು ತಗೊಂಡ್ರು. ಆಮೇಲೆ ರವಿ ರೀಸೆಂಟ್ಲಿ ನಮ್ಮ ಹತ್ರ ಸಿಗ್ನೇಚರ್ ತಗೊಳಕ್ಕೆ ಒಬ್ಬರು ಬರ್ತಾರೆ. ಅವರು ಬಂದರು, ಬಂದ್ಬಿಟ್ಟು ಇಲ್ಲಿ ಬಂದರು. ಅಮ್ಮ ಯಾಕೆ ಹಿಂಗಾಗ್ಬಿಟ್ಟಿದ್ದೀರಾ ಅಂದರೆ, ಎಲ್ಲಿದ್ದೀರಾ ಅಂತ ಹೇಳಿ ನನ್ನ ಜಾಗ ಬಂದರು. ಇಲ್ಲ ಏನು ಹೀಗಾಗಾಯ್ತು, ನಾನು ರವಿ ಸಾರ್ಗೆ ಹೇಳ್ತೀನಿ, ಅವ್ರು ಏನಾದರೂ ಮಾಡ್ತಾರಮ್ಮ ನಿಮಗೆ ಅಂತ ಹೇಳಿಬಿಟ್ಟು ಹೋದರು. ಏನು ಮಾಡ್ತಾರೋ ಏನು ಗೊತ್ತಿಲ್ಲ. So this is the thing, but I am very happy here. She is there.
ಮತ್ತೆ ಅನುಪಮ.
ಮತ್ತೆ ಅನುಪಮಾನೇ, ಎಲ್ಲಿ ಹೋದ್ರು ಅನುಪಮಾನೇ ನನಗೆ.
ಸಾಮಾನ್ಯವಾಗಿ ಎಲ್ಲ ದೇವರು ಹೀಗೆ ಮಾಡ್ತಾರೆ ಎಲ್ರು. ನೀವು ಅನುಪಮ ಅನುಪಮ ಅಂತ ಮಾಡ್ತೀರಿ.
ಅನುಪಮಾನೇ, yes. And not only she, her children also, her two the twin daughters ಇದ್ದಾರಲ್ಲ ಅವರು, ಆಮೇಲೆ her son, everybody is very nice. ಹತ್ರ ಎರಡು ಇಬ್ರು ಕೆಳಗಡೆನೇ ಇದ್ದಾರೆ. ನಾನು ಸಾಕ್ತಾ ಇದ್ದೆ. ಆ ಗಂಡು ಮರಿನ ಇವ್ರಿಗೆ ತಂದು ಕೊಟ್ರು. ಅವನೇ ಚಿಕ್ಕದಾಗೆ ಇದ್ದ, ಟುಟಿ ಅಂತ ಅವನ ಹೆಸರಿಟ್ಟು. ಅವರಿಬ್ರು ಇದ್ರಲ್ಲ, ನಾನು ಇಲ್ಲಿ ಬರ್ಬೇಕಾದ್ರೆ ಯಾರ ಹತ್ರ ಬಿಟ್ಟು ಬರೋದು? ಅವಾಗ ನಾನು ಇವ್ರಿಗೆ ಹೇಳಿದೆ, ನೋಡಿ ಅವನಿಗೆ ಆಗೋ ಅವ್ರಗಳಿಗೆ ಆಗೋ ಇದೆಲ್ಲ ನಾನು ದುಡ್ಡು ಕೊಟ್ಬಿಡ್ತೀನಿ, ಅವ್ರನ್ನ ಎಲ್ಲಿ ನಾನು I don't like to leave them like that and come you ನಾನು ಕರ್ಕೊಂಡು ಹೋಗ್ತೀನಮ್ಮ ಅಂತ ಹೇಳಿ ಇವರು ಅವರಿಬ್ಬರನ್ನು ಕರ್ಕೊಂಡು ಬಂದ್ಬಿಟ್ರು ಇಲ್ಲಿ.